ಬಳ್ಳಾರಿಯಲ್ಲಿ ವಾಲ್ಮೀಕಿ ಬ್ಯಾನರ್ ವಿಚಾರಕ್ಕೆ ನಡೆದ ಗಲಾಟೆ ತೀವ್ರ ರೂಪಕ್ಕೆ ಹೋಗಿದೆ. ಬಿಜೆಪಿ ಶಾಸಕ ಜನಾರ್ದನ್ ರೆಡ್ಡಿ ಹಾಗೂ ಕಾಂಗ್ರೆಸ್ ಶಾಸಕ ಭರತ್ ರೆಡ್ಡಿ ನಡುವೆ ಮಹಾಯುದ್ಧವೇ ನಡೆಯುತ್ತಿದೆ. ಜನಾರ್ದನ್ ರೆಡ್ಡಿ ಮನೆ ಎದುರು ಬ್ಯಾನರ್ ಕಟ್ಟೋ ವಿಚಾರಕ್ಕೆ ಗಲಾಟೆ ನಡೆದು ಅದು ದೊಡ್ಡ ಗಲಭೆಗೆ ಕಾರಣವಾಗಿ ಕೊನೆಗೆ ಅದು ಕಾಂಗ್ರೆಸ್ ಕಾರ್ಯಕರ್ತನನ್ನೇ ಬಲಿ ಪಡೆದಿದೆ. ಮತ್ತೊಂದು ಕಡೆ ಜನಾರ್ದನ್ ರೆಡ್ಡಿ ಹಾಗೂ ಶ್ರೀರಾಮುಲು ಮುಗಿಸಲು ಭರತ್ ರೆಡ್ಡಿ ಪ್ಲಾನ್ ಮಾಡಿದ್ದಾರೆ ಅಂತ ದೊಡ್ಡ ಆರೋಪ ಕೇಳಿ ಬಂದಿದೆ. ನಿನ್ನೆ ರೆಡ್ಡಿ ಮನೆ ಬಳಿ ಒಂದು ಗುಂಡು ಸಿಕ್ಕಿತ್ತು. ಇದೀಗ ಮತ್ತೊಂದು ಗುಂಡು ಸಿಕ್ಕಿದ್ದು ನಾರಾ ಭರತ್ ರೆಡ್ಡಿ ಆಪ್ತ ಸತೀಶ್ ರೆಡ್ಡಿಯ ಖಾಸಗಿ ಗನ್ಮ್ಯಾನ್ ನಡೆಸಿದ ಫೈರಿಂಗ್ನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತ ಸಾವನ್ನಪ್ಪಿದ್ದಾರೆ ಎಂದು ಆರೋಪಿಸಲಾಗಿದೆ. ಅಲ್ಲದೆ ಗಾಳಿಯಲ್ಲಿ ಹನ್ನೆರಡಕ್ಕೂ ಹೆಚ್ಚು ಸುತ್ತು ಫೈರಿಂಗ್ ಮಾಡಲಾಗಿದೆ. ಆದರೆ ಜನಾರ್ದನ್ ರೆಡ್ಡಿ ಆರೋಪಗಳಿಗೆ ಈಗ ಭರತ್ ರೆಡ್ಡಿ ತಿರುಗೇಟು ಕೊಟ್ಟಿದ್ದಾರೆ. ತಮ್ಮ ವಿರೋಧಿಗಳ ಗುಂಪಿನಿಂದಲೇ ಗುಂಡು ಹಾರಿಸಲಾಗಿದೆ. ಯುವಕನ ಸಾವಿಗೆ ಅವರೇ ಕಾರಣ ಎಂದು ಆರೋಪಿಸಿದ್ದಾರೆ. ಮೃತಪಟ್ಟ ಯುವಕನ ತ್ಯಾಗವು ವಾಲ್ಮೀಕಿ ಅಜ್ಜನ ಉದ್ದೇಶಗಳಿಗಾಗಿ ಮತ್ತು ರೆಡ್ಡಿ ರಾಜಕೀಯ ಅಂತ್ಯಕ್ಕಾಗಿ ಆಗಿದೆ. ಜನಾರ್ದನ್ ರೆಡ್ಡಿ ಎಂತಹ ಹೇಡಿ ಮತ್ತು ಅವರು ಯಾವ ರೀತಿಯ ಕೆಲಸಗಳನ್ನು ಮಾಡ್ತಾರೆ ಎಂಬುದನ್ನು ಜನರಿಗೆ ತೋರಿಸ್ತೇನೆ ಎಂದು ಭರತ್ ರೆಡ್ಡಿ ಶಪಥ ಮಾಡಿದ್ದಾರೆ.
ಯಾರು ವಾಲ್ಮೀಕಿ ಹೆಸರನ್ನು ಹೇಳ್ಕೊಂಡು ಶೂನ್ಯದಿಂದ ಇವತ್ತುವರೆಗೆ ಅವ್ರ ಹೆಸರನ್ನೇ ಬಳಸ್ಕೊಂಡು ಈ ಸ್ಥಾನಕ್ಕೆ ಬಂದಿದಾರೋ, ಏನು ಈ ಗಂಗಾವತಿ ಶಾಸಕರು ಇನ್ನ ಅವರು ಸ್ನೇಹಿತರೆಲ್ಲರೂ ಆ ವಾಲ್ಮೀಕಿ ಅಜ್ಜನ ಹೆಸರು ಹೇಳ್ಕೊಂಡು ಜಪ ಮಾಡ್ಕೊಂಡು ಇವತ್ತು ಏನ್ ಈ ಸ್ಥಾನಕ್ಕೆ ಬಂದಿದಾರೋ ಅಂತ ವಾಲ್ಮೀಕಿ ಅಜ್ಜನ ಪ್ರತಿಮೆ ಇವತ್ತು ಬಳ್ಳಾರಿಯಲ್ಲಿ ಅನಾವರಣ ಆಗೋದು ಅವ್ರಿಗೆ ಇಷ್ಟ ಇಲ್ದಂಗೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಅನ್ನು ತಗೊಂಡ್ಬಂದು ಬಳ್ಳಾರಿಯಲ್ಲಿ ಆ ಕಾರ್ಯಕ್ರಮವನ್ನು ಸ್ಟಾಪ್ ಮಾಡ್ಬೇಕು ಅಂತ ಹೇಳಿ ಅವ್ರದ್ದು ಒಂದು ತೀರ್ಮಾನ ಮಾಡ್ಕೊಂಡಿದ್ರು.
ಮೊಬೈಲ್ ಮೇಲೆ ಎತ್ತ ಗುರು. ಕೈ ಮೇಲೆ ಎತ್ತು ಶಿವಣ್ಣ, ನಾಚಿಕ್ ಬಿಡಕತ್ತಲ್ಲ ಸ್ವಲ್ಪ.
ಅದ್ರ ಜೊತೆಗೆ ಏನೋ ಒಂದು ಚಿಲ್ ಚಿಲ್ಲರೆ ಕೆಲಸ, ಈ ಏನು ಚಿಲ್ಲರೆ ಬುದ್ಧಿ ಯಾಕೆ ಕೊಟ್ಟಿದಾರೋ, ವಯಸ್ಸು ಅರವತ್ತೈದು ಬರ್ತಿದೆ ನನಗೆ, ಮೂವತ್ತ್ ಮೂರು ಮೂವತ್ನಾಲ್ಕು ಅಷ್ಟೇ, ಮೂವತ್ತ್ ಮೂರು ಮೂವತ್ನಾಲ್ಕು ನಮ್ ವಯಸ್ಸು, ಅರವತ್ತೈದು ವಯಸ್ಸು ಇಟ್ಕೊಂಡು ಆ ಚಿಲ್ಲರೆ ಬುದ್ಧಿಗೆ ಹೆಂಗ್ ಕೈ ಹಾಕಿದಾರೋ ನನಗೆ ಗೊತ್ತಿದೆ, ನನಗೆ ಗೊತ್ತಿದೆ.
ಲೋಗೋ ಮ್ಯಾಗ್ ಮಾಡಿ. ಏ ಮೊಬೈಲ್ ಏ ಶಿವಣ್ಣ ಮೇಲೆ ಎತ್ತು.
ನಮ್ಮ ಕರ್ನಾಟಕವನ್ನು ಆಂಧ್ರ ಪ್ರದೇಶ ಒತ್ತಿಟ್ಟವನಿಗೆ ಇಷ್ಟೇ ಯೋಗ್ಯತೆ ಇರುತ್ತೆ.
ಏ ಮೊಬೈಲ್
ನಮ್ಮ ಗಡಿಭಾಗವನ್ನು ನಮ್ಮ ಗಡಿಭಾಗವನ್ನು ಬೇರೆಯವ್ರಿಗೆ ಮಾರ್ದವನಿಗೆ ಕರ್ನಾಟಕದ ಮೇಲೆ ವಾಲ್ಮೀಕಿ ಅಜ್ಜವ್ರ ಮೇಲೆ ಇಷ್ಟೇ ಅಭಿಮಾನ ಇರುತ್ತೆ ಹೊರತು ಇಷ್ಟಕ್ಕಂದ್ರೆ ಜಾಸ್ತಿ ಅಭಿಮಾನ ಇವನಿಂದ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಲೋಗೋ ಹಿಂದ್ ಕ್ಯಾಮ್ರಾ ಹಿಂದ್ ತಗ.
ಇವತ್ತು ಅವನ್ಕಂದ್ರೆ ಮೂವತ್ತು ವರ್ಷ ಮೂವತ್ತೈದು ವರ್ಷ ಚಿಕ್ಕ ಹುಡುಗನಾದ್ರೂ ಅವನ ಮಗನ ವಯಸ್ಸಾಗಿದ್ದವನೇ ಆಗಿದ್ರು ಇವತ್ತು ನನ್ನ ಏನ್ ನನ್ನ ಹುಡುಗ ಇವತ್ತು ಬುಲೆಟ್ ಬಿದ್ದು ಏನು ತೀರ್ಕೊಂಡು ಹೋಗಿದೆ ನನ್ನ ನನ್ನ ಹುಡುಗ.
ಇಲ್ಲ ಸ್ವಲ್ಪ ಹಿಂದೆ ಬನ್ನಿ. ಶಿವ್ ಕೈ ಏ ಕೈ ತಗ, ನಿನ್ ಮೊಬೈಲ್ ತಗ ಗುರು.
ಅದೇ ಇವಾಗೇನು
ಡೆತ್ ಆಗಿದ್ದಾರೆ ಸರ್?
ಅಣ್ಣ ಇಲ್ಲಿ ಮ್ಯಾಗ ಎತ್ತಣ ಸ್ವಲ್ಪ ಮ್ಯಾಗ.
ಇವಾಗೇನ್ ನಮ್ ತಾಗ ಏನಿಲ್ಲ ಅಂತ ಹೇಳಕ್ಕಿಲ್ಲ, ಎಲ್ಲ ನಮ್ಮ ಹತ್ರನೂ ಇದೆ.
ಸ್ವಲ್ಪ ಮೇಲೆ ಮೇಲೆ ಎತ್ರಿ, ಮೇಲೆ ಮೇಲೆ.
ಆದ್ರೆ ಇವತ್ತು ಅಜ್ಜನ ಕಾರ್ಯಕ್ರಮ ನಡಿಬೇಕು, ಬಳ್ಳಾರಿ ಶಾಂತಿಯುತವಾಗಿ ಇರ್ಬೇಕಂತ ಹೇಳಿ ಇವತ್ತು ಸುಮ್ನೆ ಇದೀನಿ
ಏ ಮೊಬೈಲ್ ಮೇಲೆ ಎತ್ತು.
ಏ, ಅಲ್ಲಿ ಇದು ಅಡ್ಡ ಮೇಲೆ ಕೆಳಗೆ.
ಹೊರತು ಇವತ್ತು ಇಲ್ಲಾಂದ್ರೆ ಇಲ್ಲಿಂದನೇ ಮನೆ ಸುಟ್ಟು ಮತ್ತೆ ವಾಪಸ್ ಹೋಗ್ತಿದ್ದೆ ಅಂತ ಹೇಳಿ.
ಸರ್, ಯಾರೇ ಡೆತ್ ಆಗಿದ್ದಾರೆ? ನಿಮ್ ಕಾರ್ಯಕರ್ತ ಡೆತ್ ಆಗಿದ್ದಾರೆ ಏನ್ ಸರ್? ಯಾರ್ಯಾರು?
ಹೌದು, ಈಗ ಬುಲೆಟ್ ಬಿದ್ದು ಡೆತ್ ಆಗಿದೆ.
ಹೆಂಗೆ ಸರ್, ಹೆಂಗ್ ಡೆತ್ ಆದ ಸರ್?
ಮೇಲೆ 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 ಅವ್ರಿಗೆ
ಪೊಲೀಸ್ ಬುಲೆಟ್ ಸರ್?
ಅವ್ರು ಅವ್ರು ಮಾಡಿದಾರ, ಒಳಗಿಂದ ಹೊರಗ್ ಮಾಡಿದಾರ.
ಒಳಗಿದೆ ಶೂಟಿಂಗ್
ಅವರೇ ಇವತ್ತು
ಅಲ್ಲ, ಲೈಟಿಂಗ್ ಮುಚ್ಕೋಣ, ಲೈಟಿಂಗ್ ಮುಚ್ಕೋಣ.
ಅವರೇ ಇವತ್ತು ಏ ಒಂದ್ ನಿಮಿಷ, ಏ ಒಂದ್ ನಿಮಿಷ, ಅವರೇ ಇವತ್ತು
ಸ್ವಾಮಿ ಸ್ವಲ್ಪ ಒಬ್ಬ ಸ್ವಾಮಿ ಸ್ವಲ್ಪ ಹಿಂದ್ ಬರ್ರಿ, ಸ್ವಲ್ಪ.
ಅವರೇ ಇವತ್ತು ಆ ವಾಲ್ಮೀಕಿ ತಾತನ ಕಾರ್ಯಕ್ರಮ ನಡಿಬಾರದು, ಈ ಬಳ್ಳಾರಿ ಜಿಲ್ಲೆಯಲ್ಲಿ ವಾಲ್ಮೀಕಿ ತಾತನ ಕಾರ್ಯಕ್ರಮ ಇಷ್ಟು ಅದ್ದೂರಿಯಾಗಿ ನಡೆದ್ರೆ ನಾವ್ ಇಷ್ಟು ವರ್ಷಗಳಿಂದ ವಾಲ್ಮೀಕಿ ಅಜ್ಜನಿಗೆ ನಾವೇನು ಮಾಡಕ್ಕಾಗಿಲ್ಲ, ಇವತ್ತು ಕಾಂಗ್ರೆಸ್ ಪಕ್ಷದವ್ರು ಬಂದು ಮಾಡಿದಾರ ಅಂತ ಹೇಳಿ ಅವ್ರಿಗೆ ಎಲ್ಲಿ ಅನು ಅವಮಾನ ಆಗುತ್ತೆ ಅಂತ ಹೇಳಿ ಆ ಅಜ್ಜನ ಮೇಲೆ ಸಿಟ್ಟಿಂದ ನನ್ನ ಮೇಲೆ ಸಿಟ್ಟಿಂದ ಒಂದು ಸಾಮಾನ್ಯ ಹುಡುಗನ್ನ ಇವತ್ತೇನು ಬಲಿಯನ್ನು ತಗೊಂಡಿದ್ದಾರೆ, ಅದಕ್ಕೆ ನೂರರಷ್ಟು ಅನುಭವಿಸಷ್ಟು ನಾನು ಮಾಡೇ ಮಾಡ್ತೀನಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಏ ಬಾಬಾ ಹಿಂದ್ ಬಾರೋ, ಹಿಂದ್ ಬಾರೋ, ಕ್ಯಾಮ್ರಾ ಝೂಮ್ ಹಾಕು. ಏ ಮೇಲೆ ಎತ್ ಗುರು. ಸ್ವಾಮಿ ಹಿಂದಕ್ಕೆ ಸರ, ಸ್ವಾಮಿ ಹಿಂದಕ್ಕೆ ಸರ.
ಯಾರು ಸರ್ ಹೆಸರು?
ಸರ್, ಯಾಕೆ ಸರ್ ಹೊಟ್ಟೆ ಕಿಚ್ಚ ಸರ್?
ಹೆಸರು
ಅಭಿವೃದ್ಧಿ ಕಾರ್ಯ ಅಭಿವೃದ್ಧಿ ಕಾರ್ಯಗಳಾಗ್ತದೆ ಯಾಕೆ ಸರ್?
ಅವನು ಬದುಕು, ಅವನ ಅವನ ಜೀವನ, ಅವನ ಬದುಕೇ ಅಷ್ಟು.
ಬಾಬಾ ಹಿಂದ್ ಬಾರು.
ಅವನು ಬಳ್ಳಾರಿ ಉದ್ಧಾರ ಆಗ್ಬೇಕು, ಕರ್ನಾಟಕ ಉದ್ಧಾರ ಆಗ್ಬೇಕಂತಿಲ್ಲ.
ಬಾಬಾ ಆ ಕಡೆ ಸರ್ ಸ್ವಲ್ಪ ಜೀಪ್ ಐತಲ್ಲಿ.
ಅವನು ಯಾವತ್ತು ಸ್ವಂತ ಸ್ವಂತಕ್ಕೆ ಬೆಳಿಬೇಕು, ಜನ ಹಾಳಾಗೋಗ್ಬೇಕು, ನಾನು ಸುಖವಾಗಿರ್ಬೇಕು, ಇಲ್ಲಿ ಯಾರ ಹೆಸರು ಬರಬಾರ್ದು, ನನ್ನ ಹೆಸರು ಬಿಟ್ಟು ಯಾರು ಅಂತೇಳಿ ಅವಂದು.
ಸಿದ್ದಣ್ಣ ಕೈ ತಕ್ಕ ನನ್ ಶೋಲ್ಡರ್ ಮ್ಯಾಗಡ. ಹಾ ಶಿವ್ ಕೈ
ಆದ್ರೆ ಇಷ್ಟು ವರ್ಷ ನಡೀತಿತ್ತು. ಆದ್ರೆ ನಾವು ಬಂದಂತ ಸಂದರ್ಭದಲ್ಲಿ ಇವ್ರದ್ದೇನ್ ನಡೆಯಕ್ ಆಗ್ತಿರ್ಲಿಲ್ಲ. ಇವತ್ತೇನು ವಾಲ್ಮೀಕಿ ಕಾರ್ಯಕ್ರಮ ಎಷ್ಟು ಅದ್ದೂರಿಯಲ್ಲಿ ಎಷ್ಟು ಸಾವಿರಾರು ಜನ ಸೇರ್ಸ್ಕೊಂಡು ಇವತ್ತು ಮಾಡ್ತಿದ್ದೀನಿ, ನಿಮಗೆ ನೀವು ನೋಡಿದಿರಿ.
ಕೈ ಮ್ಯಾಗತ್ತ ಶಿವ್.
ಆದ್ರೆ ಇವತ್ತು ನಮ್ಮ ಹುಡುಗರನ್ನ ಇಷ್ಟು ಮಂದಿನ ಪೊಲೀಸರು ಕೂಡ ನಮ್ಮ ಹುಡುಗರನ್ನೆಲ್ಲ ಕಳಿಸ್ಬಿಟ್ರು.
ಏ ಸಿದ್ದಣ್ಣ ಹಿಂಸೆ ಮಾಡಕತ್ತಿ ನೋಡ್.
ಆದ್ರೆ ನಾನು ಕೂಡ ಶಾಂತಿಯುತವಾಗಿದ್ದೀನಿ.
ಕೈ ಮ್ಯಾಗ್ ಮಾಡು ಶಿವ್, ಸೈಡ್ ತಗೋ.
ಯಾಕಂದ್ರೆ ಇವತ್ತು ಏನನ್ನ ನಾನೊಂದು ಬಾಯಿ ತಪ್ಪೊಂದು ಮಾತಂದ್ರೆ ಇಡೀ ಬಳ್ಳಾರಿನೇ ಭಸ್ಮ ಆಗುತ್ತೆ.
ಸರ್ಸ ಕಡೆ ಬಾಬಾ, ನೀ ಸರ್ಸ ಒಂಚೂರು.
ಇಂಥ ಕೆಲ್ಸಕ್ಕೆ ನಾವು ಕೈ ಹಾಕ್ಬಾರ್ದು. ಒಂದು ಅರವತ್ತೈದು ವಯಸ್ಸು ಇದ್ದವನಿಗೆ ಅಜ್ಞಾನ ಇದ್ರೆ ನಮಗೆ ಜ್ಞಾನ ಇರ್ಬೇಕು, ಓದ್ಕೊಂಡಿದ್ದವ್ರ ತರ ನಾವು ಬಿಹೇವ್ ಮಾಡ್ಬೇಕಂತೇಳಿ ಇವತ್ತು ಶಾಂತಿಯುತವಾಗಿ ನಿಂತಿದೀವಿ. ನ್ಯಾಯಕ್ಕೋಸ್ಕರ ನಿಂತಿದ್ವಿ ಹೊರತು ನಾನು ಏನೇನು ಮಾಡ್ಬೇಕನ್ಕಂತಿದ್ದೆ, ಬಂದಂತ ಐದೇ ನಿಮಿಷದಲ್ಲಿ ಮಾಡಿ ಮುಗಿಸಿ ಹೋಗ್ತಿದ್ದೆ.
ವಿಡಿಯೋ
Sir sir bullet bullet sir bullet ಯಾರು ಸರ್?
ಹತ್ಯೆ ಸಂಚು ಹಾಕ್ತಿದಾರೆ ಅಂತ ಅವ್ರ ಆರೋಪ.
ಬುಲೆಟ್
ಜನಾರ್ದನ್ ರೆಡ್ಡಿ ಅವ್ರ ಮೇಲೆ
ಫೈಲ್ ಫೈಲ್
ನೋಡಿ, ನಾನು ಒಳ್ಳೆ ಎಜುಕೇಟೆಡ್ ಆಗಿ ಲಂಡನ್ ಅಲ್ಲಿ ಓದ್ಕೊಂಡ್ ಬಂದಂತವನು, ಅವನಂತ ಚಿಲ್ಲರೆ ಬದುಕಿಂದ ಬಂದಂತವನಲ್ಲ.
ಎಲ್ಲಿ ತೋರೋ ಏನಾರು ಒಲ್ಲೆಲ್ಲ. ನಾ ಎಲ್ಲಿ ನಾ ಎಲ್ಲಿ ಮುಂದ್ ಬರಾಕತ್ತೀನ, ನೀನ್ ಹೋಗಿ.
ನಾನು ಹುಟ್ಟಿದಾಗಿಂದ ನಾನು ಹುಟ್ಟಿದಾಗಿಂದ ಶ್ರೀಮಂತ, ಅವನ್ ನಿನ್ನೆ ಮೊನ್ನೆ ಆದಂತವನು. ಅದು ಲೂಟಿ ಹೊಡೆದು ನಾನು ಇಡೀ ಇಡೀ ಕರ್ನಾಟಕದಲ್ಲಿ high one of the highest tax pay payer ಆಗಿ ಬಿಸ್ನೆಸ್ ಮಾಡಿ ಗಂಡ ಮಗನಾಗಿ ದುಡಿದು ಜನಕ್ಕೆ ಸೇವೆ ಮಾಡ್ಬೇಕಂತೇಳಿ ಆ ದುಡ್ಡಿಂದ ಸೇವೆ ಮಾಡ್ತಾ ನಮ್ಮ ಸರ್ಕಾರದ ಸಹಕಾರ ತಗೊಂಡು ಶಾಸಕನಾಗಿ ಇವತ್ತು ಬಳ್ಳಾರಿನ ಎಷ್ಟು ಅಭಿವೃದ್ಧಿ ಮಾಡ್ತಿದ್ದೀನಿ.
ಸ್ವಾಮಿ ಸ್ವಲ್ಪ ಎಲ್ಲಿ ಸರ್ Shiva
ಹತ್ಯೆಗೆ ಸಂಚು ಮಾಡ್ಬೇಕಂದ್ರೆ ನಾನು ಇಲ್ಲಿವರೆಗೆ ಬರೋ ಅವಶ್ಯಕತೆ ಇಲ್ಲ. ನನಗೆ ಬೇರೆ ರೀತಿಯಲ್ಲಿ ಬಹಳಷ್ಟು ಎಲ್ಲ ನನಗೇನು ಅವ್ರಿಗೇನಿರುತ್ತೋ ಅದಕ್ಕೆ ನೂರು ಪಟ್ಟು ನನಗೂ ಎಲ್ಲ ರೀತಿಯಲ್ಲಿ ಇದೀನಿ. ಆದ್ರೆ ನಾನಂತ ಕೆಲ್ಸಕ್ಕೆ ಕೈ ಹಾಕವನಲ್ಲ. ಒಂದು ಓದ್ಕೊಂಡಿದ್ದವನಾಗಿ ಒಂದು ಬಳ್ಳಾರಿ ಅಭಿವೃದ್ಧಿ ಆಗ್ಬೇಕು, ಬಳ್ಳಾರಿ ಶಾಂತಿಯುತವಾಗಿರ್ಬೇಕಂತ ಕೋರ್ಕೊಂಡಿದ್ದವನು. ನಾನು ಬಂದಂತ ದಿವಸದಿಂದ ಇವತ್ತುವರೆಗೆ ಎಲ್ಲಾನು ಒಂದು ಸಣ್ಣ ಗಲಾಟೆ ಆಗಿತ್ತ, ಎಲ್ಲಾನು ಒಂದು ಸಣ್ಣ ಮರ್ಡರ್ ಆಗಿತ್ತ. ಇವ್ರು ಇದ್ದ ಇವ್ರಿದ್ದ ಟೈಮಲ್ಲಿ ಪ್ರತಿದಿನ ಒಂದು ಮರ್ಡರ್ ಆಗ್ತಿತ್ತು. ಆದ್ರೆ ನಾನು ಬಂದ ಮೇಲೆ ಎಲ್ಲಾನು ಕಡಿವಾಣ ಹಾಕಿ ನಮ್ಮ ಬಳ್ಳಾರಿ ಶಾಂತಿಯುತವಾಗಿರ್ಬೇಕಂತೇಳಿ ಇವತ್ತಿಗೂ ಕೋರ್ಕೊಂಡಂತವನು ಬಳ್ಳಾರಿಯನ್ನ ಶಾಂತಿ ಕೆಡ್ಸೋನ ಯಾರನಿದ್ದಾರೆ ಅದು ಇವಾಗ ಗಾಲಿ ಜನಾರ್ದನ್ ರೆಡ್ಡಿ ಅಂತ ಹೇಳಕ್ ಇಚ್ಛೆ
ಅಣ್ಣ ಮುರಳಿ ಅಣ್ಣ ಮ್ಯಾಗ ಮ್ಯಾಲೆ ತೋ ಶಿವಣ್ಣ, ನೀ ಕ್ಯಾಮ್ರಾ ಅಲ್ಟ್ರಾ ಲೈಟಿಂಗ್ ಇಡಕತ್ತಿಯಲ್ಲ.
ಸರ್, ಈಗ ಈಗ ನಿಮ್ಮ ಡಿಮ್ಯಾಂಡ್ ಏನ್ ಸರ್ ಇಲ್ಲಿ ಬಂದಿದ್ದು?
ಪಡ್ತೀನಿ. ನನ್ನ ಡಿಮ್ಯಾಂಡು ಯಾರಲ್ಲಿದಾರೋ ಅವನ ಜನಾರ್ದನ್ ರೆಡ್ಡಿ, ಅವನು ಏನ್ ಅಸೋಸಿಯೇಟ್ಸ್ ಇದಾರೋ, ಇವತ್ತೇನ್ ಇಲ್ಲಿ ಮರ್ಡರ್ ನಡೆದಿದೇನೋ, ನಮ್ಮ ವಾಲ್ಮೀಕಿ ಅಜ್ಜನಿಗೆ ಮತ್ತೆ ನಮ್ಮ ಸಮುದಾಯಕ್ಕೆ ಏನ್ ಅಟ್ರಾಸಿಟಿ ಇವತ್ತಾಗಿದೆನೋ ಅವ್ರ ಮೇಲೆ ಮರ್ಡರ್ ಕೇಸ್ ಹಾಕಿ ತಕ್ಷಣವಾಗಿ ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತ ಹೇಳಿ ನಮ್ಮ ಆಗ್ರಹ ಇದೆ.
ಸಾಂಗುಳೆ ಸ್ವಲ್ಪ ಹಿಂದ ಅನ್ನು ಕೈ ಅನ್ನು ಮುಟ್ಟು. ಸ್ವಾಮಿ ಸ್ವಲ್ಪ ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ. ಕೈ ಮೇಲೆ ಎತ್ತು ಶಿವಣ್ಣ, ನೀ ಲೈಟಿಗೆ ಹೊಂಟಿ ಅಲ್ಲೋ ಮಾರ, ಅಲ್ಟ್ರಾ ಲೈಟಿಗೆ ಹೊಂಟಿ ಅಲ್ಲ. ಅನ್ Sir sir file
ಇಲ್ಲ, ಅಲ್ಲಿವರೆಗೆ ಸಾಧ್ಯನೇ ಇಲ್ಲ.
sir file
sir, ಈಗ ನಿಮ್ಗೆ ಸಿಕ್ಕಿರೋ ಮಾಹಿತಿ ನಿಮ್ ಕಡೆಯವ್ರಿಗೆ ಎಷ್ಟು ಜನಕ್ಕೆ ಗಾಯ ಆಗಿದೆ ಸರ್? ಈಗ ಸತ್ತಿರೋರು ಯಾರು ಸರ್? ಅವರು ಹೆಸರು ಗೊತ್ತಾಗಿದೆ?
ನೋಡಿ, ನಾನು ಇಲ್ಲೇ ಇದ್ದೆ. ಪೊಲೀಸರು ಅವಾಗಿಂದ ನನ್ನ ಇಟ್ಕೊಂಡು ನಾ ಅವ್ರನ್ನ ದೊಪ್ತಾ ಇಲ್ಲ ಹೊರತು ನನ್ನ ಇಟ್ಕೊಂಡು ಈ ಕಡೆ ಈ ಕಡೆ ತಗೊಂಡ್ ಬರ್ತಿದ್ದಾರೆ.
ಅಲ್ಲಿ ದೂರ ಆಟ ಕೂಡ
ನಾನು ಯಾರನ್ನೋದು ಕೂಡ ಇನ್ನ ಆ ಹುಡುಗ ಪಾಪ ಒಂದ್ ಎರಡ್ ಸಾವಿರ ಒಂದು ನಾಲ್ಕ್ ಸಾವಿರದಿಂದ ಐದ್ ಸಾವಿರ ಜನ ಬಂದಿದ್ರು. ಎಲ್ಲರನ್ನ ಇವ್ರು ಪೊಲೀಸರು ಚೆಲ್ಲಾಚದ್ರ ಮಾಡಿ ಒಂದ್ ಹುಡುಗ ತೀರ್ಕೊಂಡು ಹೋಗಿದ್ದಾನೆ.
ಅಂಬರೀಶ್ ಸರ, ಹಿಂದೆ ಸ್ವಲ್ಪ ತಲಿ ತಲಿ ಎಡ್ಡೆ ಸರ, ಎಡ್ಡೆ ಸ್ವಲ್ಪ ಹಿಂದೆ ಸರಿ.
ಆಗ್ಲಿ, ಇವತ್ತ ಆ ಹುಡುಗ ತ್ಯಾಗ ಆ ನಮ್ಮ ವಾಲ್ಮೀಕಿ ಅಜ್ಜನಕ್ಕೋಸ್ಕರ, ಇವ್ರ ಪಾಪ ಇಲ್ಲಿ ಹೊತ್ತಿಗೆ ಮುಗ್ಸಕ್ಕೋಸ್ಕರ ಆ ಹುಡುಗನ್ ತ್ಯಾಗ ಆಗಿದೆ ಅಂತೇಳಿ ನಂಬಿ ಇವ್ರು ತ್ಯಾಗ ಇವ್ರನ್ನ ಮುಗ್ಸೇ ಮುಗಿಸ್ತೀನಿ ಅಂತ ಹೇಳಿ ಕೊನೆಗೆ ರಾಜಕೀಯವಾಗಿ ಅವ್ರನ್ನ ಮುಗಿಸಿದ್ದೆ.
ಶಿವ.
ಎಲ್ಲಾ ರೀತಿಯಲ್ಲಿ ಅಂದ್ರೆ ನಾನು ಪರ್ಸನಲ್ಗೆಲ್ಲ ಹೋಗಲ್ಲ, ಎಲ್ಲಾ ರೀತಿಯಲ್ಲಿ ಜನಕ್ಕೆ ಇವ್ರು ಎಂತ ಹೇಡಿಗಳು, ಎಂತ ಕೆಲಸ ಮಾಡ್ತಾರೆ ಅಂತೇಳಿ ಜನಕ್ಕೆ ಹೇಳ್ಕೊಡೋ ಅಂತ ಕೆಲಸ ಮಾಡ್ತಾರೆ. ಸಾಯಂಕಾಲ ಹೊತ್ತು ಒಂದು ಐನೂರು ಜನ ಹುಡುಗರು ಬಂದಿದ್ರು, ಅವ್ರೇನೋ ಮಾತಾಡ್ತಿದ್ರು. ಆ ಟೈಮಲ್ಲಿ ಅವ್ರೇನೋ ಒಂದು ಕಲ್ಲು ಹೊಸೆಯೋದು, ಇವ್ರೇನೋ ಒಂದು ಕಲ್ಲು ಹೊಸೆಯೋದು ಆಗಿದೆ. ಆ ಟೈಮಲ್ಲಿ ಒಂದು ಕಾನ್ಸ್ಟೇಬಲ್ಗೆ ಒಂದು ಏಟ್ ಬಿದ್ದು ಅದ್ರ ಪಕ್ಕಿಗೆ ಸತೀಶ್ ರೆಡ್ಡಿ ಅವರ ಸತೀಶ್ ಅನ್ನೋರ್ಗೆ ಒಂದು ಏಟ್ ಬಿದ್ದಿದೆ ಅಂತೇಳಿ ನನ್ನ ಮಾಹಿತಿ. ಅದಕ್ಕೋಸ್ಕರ ನಾನು ಅಲ್ಲಿಂದ ಇಲ್ಲಿ ಬಂದೆ. ಅಂದ್ರೆ ವಾಲ್ಮೀಕಿ ಅಜ್ಜನ ಹೆಸರು ಹೇಳ್ಕೊಂಡು ಇವತ್ತು ಬಳ್ಳಾರಿಯಲ್ಲಿ ರಾಜಕೀಯ ಮಾಡಿದಂಥವ್ರು ಇವತ್ತು ಆ ಅಜ್ಜನ ಅನಾವರಣ ಆಗ್ಬಾರ್ದು, ಅಜ್ಜನ ಅನಾವರಣ ಆಗ್ಬಾರ್ದು ಅಂತಿಲ್ಲ, ಅವ್ರ ಮೇಲೆ ಇಷ್ಟು ದುಷ್ಪ್ರಚಾರ ಮಾಡಿ ಕಾರ್ಯಕ್ರಮವನ್ನು ಮುಗಿಸ್ಬೇಕಂತ ನೋಡ್ತಿದಾರೆ ಅಂತಂದ್ರೆ ಇವತ್ತು ಬಳ್ಳಾರಿ ಜನತೆ ತಿಳ್ಕೊಬೇಕು, ರಾಜ್ಯ ಜನತೆ ತಿಳ್ಕೊಬೇಕು ಇವನೆಂತ ರಾಕ್ಷಸ.
ಏ ಶಿವಣ್ಣ, ಮೇಲೆ ಮೇಲೆ.
ಬ್ಯಾನರ್ ಕಟ್ಟೋ ವಿಚಾರವಾಗಿ ನಡೆದ ಗಲಾಟೆ ವಿಕೋಪಕ್ಕೆ ತಿರುಗಿ ಕಾಂಗ್ರೆಸ್ ಕಾರ್ಯಕರ್ತ ಗುಂಡೇಟಿಗೆ ಬಲಿಯಾದ ಘಟನೆಗೆ ಸಂಬಂಧಿಸಿದಂತೆ ಬಳ್ಳಾರಿ ನಗರ ಶಾಸಕ ನಾರಾ ಭರತ್ ರೆಡ್ಡಿ ಆಪ್ತ ಸಹಾಯಕ ಚಾನೆಲ್ ಶೇಖರ್ ನೀಡಿದ ದೂರಿನ ಆಧಾರದ ಮೇಲೆ ಎಫ್ಐಆರ್ ದಾಖಲಿಸಲಾಗಿದೆ. ಎಫ್ಐಆರ್ನಲ್ಲಿ ಜನಾರ್ದನ್ ರೆಡ್ಡಿ ಅವರನ್ನು ಮೊದಲ ಆರೋಪಿಯನ್ನಾಗಿ ಮಾಡಲಾಗಿದೆ. ಘಟನೆ ಸಂಬಂಧ ಈಗ ಬಳ್ಳಾರಿ ಎಸ್ಪಿಯನ್ನು ಕೂಡ ಅಮಾನತು ಮಾಡಲಾಗಿದೆ.